ಇವತ್ತು ಮನೇಲಿರೋ ಗೃಹಿಣಿಯರಿಗೆ, ಹೊರಗಡೆ ಕೆಲ್ಸಕ್ಕೆ ಹೋಗೋ ಸ್ನೇಹಿತರಿಗೆ, ಗೆಳತಿಯರಿಗೆ ಹಾಗೂ ಎಲ್ಲ ಹೊಸದಾಗಿ ವೀಕ್ಷಣೆ ಮಾಡ್ತಿರೋ ನಮ್ಮ ಕಲ್ಪತರು ನಮ್ಮ ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ಒಂದು ಲೈಕ್ ಮಾಡಿ ಹೊಸ್ದಾಗಿ ನೋಡ್ತಿರೋರು. ಈಗ ಒಂದು ನಿಂಬೆಹಣ್ಣು ಗೊಜ್ಜು ಮಾಡೋದು ತೋರಿಸ್ಕೊಡ್ತೀನಿ. ಒಂದು 7 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಒಂದು ಬಲ್ತಿರೋ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು 10-15 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಒಂದು ಟೀ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದೇ ಲೋಟದಲ್ಲಿ ಮೆಜರ್ಮೆಂಟಿಗೆ ತೋರಿಸ್ತಿರೋದು ಅದು ಕಡಲೆಬೇಳೆ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಇದಕ್ಕೆ ಒಂದು ಅರ್ಧ ಟೀ ಇದಷ್ಟು ಜೀರಿಗೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಕಾಲು ಅದಕ್ಕೆ ಸ್ವಲ್ಪ ಅರ್ಧದಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ. ಇದನ್ನೆಲ್ಲ ಈಗ ತೊಗೊಂಡಿದ್ದೀನಿ ಸ್ನೇಹಿತರೆ. ಈಗ ನೆಕ್ಸ್ಟು ಇದನ್ನೆಲ್ಲ ಚಟ್ಪಟ ಚಟ್ಪಟ ಅಂತ ಹುರಿದು ಹುರಿದು ರೆಡಿ ಮಾಡ್ಕೊಂಬಂದ್ಬಿಡೋಣ. ಈಗ ಜೀರಿಗೆನೆಲ್ಲ ಹುರ್ಕೊಂಬಿಡೋಣ ಚೆನ್ನಾಗಿ. ಎಲ್ಲ ಬಿಸಿ ಮಾಡಿಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಚಟ್ಪಟ ಅಂತ ಚಟ್ಪಟ ಅನ್ನೋವರೆಗೂ ಹುರ್ಕೊಳ್ಳೋಣ ಜೀರಿಗೆನ. ಇದನ್ನೆಲ್ಲ ಕ್ಲೀನಾಗಿ ಹುರ್ಕೊಂಡಾದ ನೆಕ್ಸ್ಟು ನಾವು ತೆಗೆದಿಟ್ಕೊಂಬಿಡೋಣ ಇದನ್ನೆಲ್ಲ. ನೋಡಿ, ಈ ಥರ ಎಲ್ಲ ಹುರಿದಾಯಿತು ಜೀರಿಗೆನ. ಈಗ ನೆಕ್ಸ್ಟ್ ಉದ್ದಿನಬೇಳೆ ಹಾಕ್ಕೊಂಡು ಅದನ್ನು ಹಂಗೆ ಪಟ್ಪಟ ಅಂತ ಹುರ್ಕೊಂಬಂದ್ಬಿಡೋಣ. ಎಲ್ಲ ಫಾಸ್ಟ್ ಫಾಸ್ಟಾಗಿ ಬೇಗ ಮಾಡ್ಕೊಂಬಂದ್ಬಿಡೋಣ. ಈಗ ಇದನ್ನು ಕೆಂಪಗಾಗಿದೆ ಉದ್ದಿನಬೇಳೆನೂ. ಉದ್ದಿನಬೇಳೆನೂ ಕೆಂಪಗಾಗಿದ ತಕ್ಷಣ ಇದನ್ನು ಈ ಥರ ಆದ ತಕ್ಷಣ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ನೆಕ್ಸ್ಟ್ ನಾವು ಅದಕ್ಕೆ ಕಡಲೆಬೇಳೆ ಹಾಕ್ಕೊಂಬಿಡೋಣ ಅದಕ್ಕೇ. ನೆಕ್ಸ್ಟು ನೋಡಿರಿ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಒಳ್ಳೆ ಮಜವಾಗಿರುತ್ತೆ ಸ್ಟೋರೇಜ್ ಮಾಡಿ ಇಟ್ಕೊಳೋದಕ್ಕೆ ಗೊಜ್ಜು. ಕಡಲೆಬೇಳೆನೂ ಕೆಂಪಗಾಯಿತು, ಹಾಗೆ ಹೋಯ್ತು. ಇನ್ನು ನೆಕ್ಸ್ಟ್ ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಬಿಡೋಣ. ಮೆಂತ್ಯ ಹಾಕ್ಕೊಂಡು ಅದನ್ನು ಪಟ್ಪಟ ಅಂತ ಹುರ್ಕೊಂಬಿಡೋಣ. ಓಕೆನಾ? ಓಕೆ, ಇದು ಎಲ್ಲ ಆಗಿ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಇದು ನೈಸಾಗಿ ಡರ್ ಅನ್ಸ್ಕೊಂಡು ಪುಡಿ ಮಾಡ್ಕೊಂಬಂದ್ಬಿಡೋಣ. ನೋಡಿ, ನೈಸಾಗಿ ಪುಡಿ ಆಯ್ತು. ಇವಾಗ ಪೌಡ್ರನ್ನ ಮಾಡ್ಕೊಂಬಂದ್ಬಿಡೋಣ. ಈಗ ಈ ಥರ ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ದ ತಕ್ಷಣ ನಾವು ನೆಕ್ಸ್ಟು ಈಗ ಅದೇ ಇನ್ನೊಂದು ಜಾರಿಗೆ ತೆಂಗಿನಕಾಯಿ ಇರುತ್ತಲ್ಲ, ಬಲ್ತಿರೋ ತೆಂಗಿನಕಾಯಿ ಅರ್ಧ ಹೋಳು ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಇರುತ್ತಲ್ವ, ಒಂದು 10-15 ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ಅಷ್ಟನ್ನು ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಖಾರ ಇದ್ದಷ್ಟು ಚೆನ್ನಾಗಿರ್ತದೆ. ಇದನ್ನು ಹಂಗೆ ನೀರು ಹಾಕ್ದಂಗೆ ಹಂಗೇ ಡರ್ ಅನ್ಸ್ಕೊಂಡು ಮಿಕ್ಸ್ ಮಾಡ್ಕೊಂಬಂದ್ಬಿಡೋಣ ಮಿಕ್ಸಿನ. ನೋಡಿ, ಈ ಥರ ಎಲ್ಲ ತರ್ತರಿಯಾಗಿ ಆಗಿದ ತಕ್ಷಣ ನಾವು ಇದಕ್ಕೆ ಎಲ್ಲ ಪುಡಿ ಮಾಡ್ಕೊಂಡಿದ್ವಲ್ಲ ಆವಾಗಲೇ ಪೌಡರು, ಸಾರಿ ನಿಂಬೆ ರಸ ಹಾಕ್ಕೊಂಡು ಸೋಸ್ಕೊಂಬಂದ್ಬಿಡೋಣ. ಒಂದು 7-8 ನಿಂಬೆಹಣ್ಣು ಇತ್ತಲ್ಲ, ಅದನ್ನ ಹಿಂಡ್ಕೊಂಡಿರೋ ರಸನ ಸೋಸ್ಕೊಂಬಿಡೋಣ ಫಸ್ಟು. ಇದನ್ನೆಲ್ಲ ಈಗ ರಸ ಎಲ್ಲ ತೆಗೆದ್ಬಿಟ್ಟು ಇದು ನಿಂಬೆ ರಸದೊಳಗೇನೆ ನಾವು ರುಬ್ಬಬೇಕು, ನೆನ್ಪಿಟ್ಕೊಳ್ಳಿ. ಮತ್ತು ಯಾವುದು ನೀರು ಸೇರ್ಸಂಗಿರಲ್ಲ ಈ ಗೊಜ್ಜು ಮಾಡೋದಕ್ಕೆ. ಈ ನಿಂಬೆ ರಸ ಹಿಂಗೆಲ್ಲ ಸೋರಿಸಿ ತೆಗ್ದು ಬೀಜ ತಕ್ಕೊಂಬಿಟ್ಟು ಬೇರ್ಪಡಿಸ್ಕೊಂಬಿಡೋಣ ಸ್ನೇಹಿತರೆ. ಓಕೆನಾ? ನೋಡಿ, ಈ ಥರ ಆಯಿತು. ನೆಕ್ಸ್ಟು ಇದಕ್ಕೆ ನಾನು ಬೆಲ್ಲ ಪುಡಿ ಇರುತ್ತಲ್ವ, ಇದು ಬೆಲ್ಲ ಅಲ್ಲ ಸಾರಿ ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಮಿಕ್ಸಿ ಮಾಡ್ಕೊಂಡಿದ್ದು ಪುಡಿ ಹಾಕ್ತಾಯಿದ್ದೀನಿ. ಅದನ್ನು ನೆಕ್ಸ್ಟ್ ನಂತರ ನಾನು ಇದಕ್ಕೆ ಒಂದು 3 ಉಂಡೆ ಬೆಲ್ಲ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ನಾವು ನೀರು ಹಾಕ್ತಲೇ ಇದು ಮಿಕ್ಸಿ ಜಾರಲ್ಲೇ ರುಬ್ಬಿ ರೆಡಿ ಮಾಡ್ಕೋಬೇಕಾಗತ್ತೆ ಇದು ಗೊಜ್ಜಿಗೆ. ಈಗ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಬಿಡೋಣ. 4-5 ಸ್ಪೂನ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ಉಪ್ಪು, ಬೆಲ್ಲ, ನಿಂಬೆ ರಸ ಇವೆಲ್ಲ ಸೇರಿ ಅದರೊಳಗೇ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಈಗ ಇದೆಲ್ಲ ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ಈಗ ಚೆನ್ನಾಗಿ ನೋಡಿ ಈ ಥರ ಪೇಸ್ಟ್ ಆಯಿತು. ಪೇಸ್ಟ್ ಆಗಿ ರೆಡಿ ಆಯಿತು ಗೊಜ್ಜಿನ ಪೇಸ್ಟು. ಈಗ ನಾವು ಇದೇ ಗೊಜ್ಜನ್ನ ನಾವು ಈಗ ಪಾತ್ರೆ ಇದು ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಯಾವ ಥರ ಅಂತ. ಒಂದು ಪಾತ್ರೆ ತಗೊಂಡಿದ್ದೀನಿ, ಅದರಲ್ಲಿ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ಗೊಜ್ಜು ಮುಳುಗೋ ಅಷ್ಟು ಎಣ್ಣೆ ಹಾಕ್ಕೋಬೇಕಾಗತ್ತೆ. ಆ ಗೊಜ್ಜಿಗೆ ಇದು ನಾವು ಕಡಲೆ ಬೀಜನ ಹಾಕ್ಕೊಂಡು ಬಾಯಿಗೆ ಸಿಗೋ ಅಷ್ಟು ಒಂದು ಹೆಚ್ಚಾಗಿ ಯಥೇಚ್ಛವಾಗಿ ಹಾಕ್ಕೊಳ್ಳಿ ಕಡಲೆ ಬೀಜನ. ಇದನ್ನೆಲ್ಲ ಚೆನ್ನಾಗಿ, ಯಾಕೆಂದರೆ ಗೊಜ್ಜಲ್ಲಿ ಬಾಯಿಗೆ ಸಿಗಬೇಕಲ್ಲ ಅದಕ್ಕೆ. ಈಗ ನೆಕ್ಸ್ಟು ಇದಕ್ಕೆ ಸಹ ಒಗ್ಗರಣೆಗೆ ಹಾಕ್ಕೊಂಬಿಡೋಣ. ಈಗ ಸಾಸಿವೆ, ಅದೇ ಪಾತ್ರೆಗೆ ಸಾಸಿವೆ ಎಣ್ಣೆ ಇರುತ್ತಲ್ಲ ಬಿಸಿ ಎಣ್ಣೆ, ಅದಕ್ಕೇ ಸಾಸಿವೆ ಹಾಕ್ಕೊಂಡು ನೆಕ್ಸ್ಟು ಇದಕ್ಕೆ ಒಣಮೆಣ್ಸಿನ್ಕಾಯಿನ ಒಂದು 4-5 ಮುರಿದಿಟ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ಅದನ್ನು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ನೆಕ್ಸ್ಟು ನಾವು ಇದಾಗಿದ ತಕ್ಷಣ ಒಣಮೆಣ್ಸಿನ್ಕಾಯಿನ ಮುರಿದಿಟ್ಟಿರೋದನ್ನು ಹಾಕ್ಕೊಳ್ಳೋಣ. ಈಗ ಹಾಕ್ಕೊಂಡು ಸಣ್ಣ ಉರಿ ಮಾಡ್ಕೊಂಬಿಡೋಣ. ಈಗ ಇದನ್ನು ಪಾತ್ರೆ ಸಿಮ್ಮಾಗಿ ಇಟ್ಕೊಂಡು ಸ್ಟೌವ್ನ ನಾವು ಈಗ ನಾವೆಲ್ಲ ರುಬ್ಬಿಟ್ಕೊಂಡಿರ್ತೀವಲ್ಲ ಗೊಜ್ಜು, ಅದನ್ನು ಹಾಕ್ಕೋಬೇಕಾಗತ್ತೆ. ಅರಿಶಿನ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಈಗ ಅರಿಶಿನ ಹಾಕಿದ ನೆಕ್ಸ್ಟು ನಾವು ಆ ಗೊಜ್ಜು ರುಬ್ಬಿಟ್ಕೊಂಡಿರೋದನ್ನೆಲ್ಲ ಪೂರ್ತಿ ಇದಕ್ಕೆ ಹಾಕ್ಕೊಂಬಿಡೋಣ. ಈಗ ತುಂಬ ಚೆನ್ನಾಗಿರುತ್ತೆ ಮಾತ್ರ ಇದು. ಸ್ಟೋರೇಜ್ ಮಾಡಿಟ್ಕೊಂಡು ಕೆಲ್ಸಕ್ಕೆ ಹೋಗೋರು ಎಲ್ಲ ತಕ್ಷಣ ಅನ್ನಕ್ಕೆ ಲಂಚ್ ಬಾಕ್ಸ್, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಎಲ್ಲ ತಕ್ಷಣ ನಾವು ಕಲಸಿ ರೆಡಿ ಮಾಡಿಟ್ಕೋಬೋದು. ಮತ್ತು ಈ ಪುಳಿಯೋಗರೆ ಗೊಜ್ಜು ಬೇಜಾರು ಅನ್ನಿಸ್ದಾಗ ಈ ಗೊಜ್ಜು ಮಾಡಿಟ್ಕೊಂಬಿಟ್ರೆ ನಮಗೆ ಕೆಲ್ಸಕ್ಕೆ ಹೋಗೋರಿಗೆ, ಮನೇಲಿರೋರಿಗೆ ಎಲ್ಲರಿಗೂ ತುಂಬ ಉಪಯೋಗ ಆಗುತ್ತೆ. ವಿಟಮಿನ್ ಸಿ ಇದರಲ್ಲಿ ಹೇರಳವಾಗಿರುತ್ತೆ ಮಾತ್ರ. ಇದನ್ನು ಖಂಡಿತ ಯಾವುದು ಅಲರ್ಜಿ ಆಗೋದೇ ಆಗಲಿ ಏನೇ ಆಗಲಿ ದೇಹಕ್ಕೆ ಆಗಲ್ಲ ಅನ್ನೋದೇ ಮಾತೇ ಬರೋದಿಲ್ಲ. ಯಾಕೆಂದರೆ ಎಲ್ಲ ನಿಂಬೆಹಣ್ಣು ವಿಟಮಿನ್ ಸಿ ಇರೋದ್ರಿಂದ ಯಾವುದೇ ಇದು ಬರೋದಿಲ್ಲ ನಮಗೆ ಆರೋಗ್ಯಕ್ಕೆ. ತುಂಬ ಚೆನ್ನಾಗಿರುತ್ತದೆ ಇದು ಗೊಜ್ಜು ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೆ. ಹಿಂಗೆ ಎಣ್ಣೆ ಒಳಗೇನೆ ನಾವೆಲ್ಲ ಹಾಕಿ ಚೆನ್ನಾಗಿ ಹಿಂಗೆ ತಿರುಗಿಸ್ಕೊಂಡು ಸಣ್ಣ ಉರಿನಲ್ಲೇ ಇಟ್ಕೊಂಡು ನಾವು ಎಲ್ಲ ಮಿಕ್ಸ್ ಆಗಂಗೆ ಮಾಡ್ಕೊಳ್ಳೋಣ ಈಗ ಗೊಜ್ಜನ್ನ. ಮತ್ತು ಯಾವುದೇ ಕಾರಣಕ್ಕೂ ನೀರು ಹಾಕೋಂಗಿಲ್ಲ ಇದಕ್ಕೆ. ಇದು ಎಣ್ಣೆ ಒಳಗೇನೆ ಬೇಯಬೇಕು. ಆ ಗೊಜ್ಜು ರುಬ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾವು ತಿರುಗಿಸೋಣ. ಎಣ್ಣೆ ಬಿಸಿ ಎಣ್ಣೆ ಒಳಗೆಲ್ಲ ಮಿಕ್ಸ್ ಆಗಬೇಕು. ನಾವು ಈ ಪುಳಿಯೋಗರೆ ಗೊಜ್ಜು ಮಾಡ್ತೀವಲ್ಲ ಆ ಥರ ಇದು ಅಷ್ಟೇ ಒಂದು ಗೊಜ್ಜು ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋ ಅಂಥ ಗೊಜ್ಜಿದು ತುಂಬ ಚೆನ್ನಾಗಿರ್ತದೆ. ಬಿಸಿ ಬಿಸಿ ಅನ್ನಕ್ಕಾದರೂ ರೆಡಿ, ತಣ್ಣಗಿರೋ ಅನ್ನಕ್ಕಾದ್ರೂ ಓಕೆ, ಮಿಕ್ಸ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಇದು. ತುಂಬ ರುಚಿಯಾಗಿರುತ್ತೆ ಮಾತ್ರ. ಸಿಹಿ ಸಿಹಿ, ಹುಳಿ ಹುಳಿ, ಖಾರ ಖಾರ, ಒಳ್ಳೆ ಟೇಸ್ಟ್ ಕೊಡೋದು ಮಾತ್ರ. ಲಂಚ್ ಬಾಕ್ಸಿಗೆಲ್ಲ ಕಟ್ಬೋದು ಬೇಗ ಇದು ರೆಡಿ ಇಟ್ಕೊಂಡ್ರೆ. ಸಾಂಬಾರಿಲ್ಲ ಅಂದಾಗಲೂ ಬೇಕಾದ್ರೆ, ಮನೇಲಿ ಸಾಂಬಾರಿಲ್ಲ ಅಂದಾಗಲೂ ಇದು ಗೊಜ್ಜು ಉಪಯೋಗಕ್ಕೆ ಬರುತ್ತೆ. ರೆಡಿ ಇಟ್ಕೊಂಡ್ರೆ, ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿವಸ ಬೇಕಾದ್ರೂ ಇಟ್ಕೋಬೋದು, ಹಾಳಾಗಲ್ಲ ಇದು. ಫ್ರಿಡ್ಜಲ್ಲಿ ಇಟ್ಟರಂತೂ ಇದಾಗುತ್ತೆ. ಹೊರಗಡೆ ಹಾಗೇನು ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೂ ಸಹ ನಾವು ಯಥೇಚ್ಛವಾಗಿ ಒಂದು ತಿಂಗಳ ಮೇಲೆ ಇಟ್ಕೋಬೋದು ನಾವು ಇದನ್ನು. ಏನು ಹಾಳಾಗೋದಿಲ್ಲ. ನಾವು ಪುಳಿಯೋಗರೆ ಗೊಜ್ಜು ಹೆಂಗೆ ಇಟ್ಕೊತೀವೋ ಅದೇ ಥರ ಇಟ್ಕೋಬೋದು. ನೋಡಿ, ಇದೆಲ್ಲ ಈಗ ಆಗಿದೆ. ಈಗ ಕಡಲೆ ಬೀಜ ಎಲ್ಲ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಅದನ್ನು ಇದಕ್ಕೆ ಹಾಕೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರೆಡಿ ಆಯಿತು ನೋಡಿ ನಮ್ಮದು ನಿಂಬೆಹಣ್ಣು ಗೊಜ್ಜು. ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟಿಯಾಗಿರುತ್ತೆ. ಈಗ ತಟ್ಟೆಗೆ ಅನ್ನ ಹಾಕ್ಕೊಂಡು ರೆಡಿ, ಊಟ ಮಾಡೋದಕ್ಕೆ ರೆಡಿ ಆಯ್ತು. ಈಗ ತಟ್ಟೆಗೆ ಅನ್ನ ಹಾಕಿ ಈಗ ಅದು ತೋರಿಸ್ತಾ ಇದ್ದೀನಿ. ಈಗ ಕಲಸಿ, ಅನ್ನ ಕಲಸಿ ತೋರಿಸ್ತೀನಿ ನೋಡಿ. ಈಗ ಇದೇ ಥರ ಹಾಕ್ಕೊಂಡು ಎಲ್ಲ ಕಲಸೋಣ ಗೊಜ್ಜನ್ನ. ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ತಾ ಇದ್ದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಹೀಗೆಲ್ಲ ಕಲಸಿ ನಾವು ಊಟಕ್ಕೆ ಕೊಡ್ಬೋದು. ಬಿಸಿ ಬಿಸಿ ಅನ್ನಕ್ಕಾರು ಸರಿ, ತಣ್ಣಗಿರೋ ಅನ್ನಕ್ಕಾರು ಸರಿ ಮ್ಯಾಚ್ ಆಗುತ್ತೆ ಇದು. ಖಂಡಿತ ಮಾಡ್ಕೊಳ್ಳಿ. ಕಲ್ಪತರು ನಮ್ಮ ಮನೆ ಅಡುಗೆಗೆ ಲೈಕ್ ಕೊಡಿ. ನೋಡಿ, ಈ ಥರ ಸೂಪರಾಗಿ ರೆಡಿ ಆಯಿತು ನಮ್ಮದು ನಿಂಬೆಹಣ್ಣು ಗೊಜ್ಜು. ಖಂಡಿತ ಮಾಡ್ಕೊಳ್ಳಿ. ಒಂದು ಕಮೆಂಟ್ಸ್ ಮಾಡಿ ಖಂಡಿತ. Okay, bye.